ಕೆಲವರಿಗೆ ಸಯಾಟಿಕಾ ಪೇನ್ ಅಂತ ಈ ಸೊಂಟದ ಬುಡದಿಂದ, ಈ ಹಿಪ್ಪಿಂದ ಕೆಳಗ್ವರೆಗೂ, ಕಾಲು ಬುಡದವರೆಗೂ ಕೂಡ ನರ ಒಂಥರ ಎಳ್ಕೊಳ್ತಾ ಇರತ್ತೆ. ಎಷ್ಟು ಸಿವಿಯರ್ ಆಗಿ ಆಗತ್ತೆ ಅಂತಂದ್ರೆ ಒಂದೊಂದ್ಸಲ ಕಾಲು ಎಳೆದೆಳೆದು ಕಾಲು ಹಾಕ್ಬೇಕು, ನಡೀಲಿಕ್ಕೆ ಸರಿ ಬರಲ್ಲ, ಕಾಲು ಊರ್ಲಿಕ್ಕೆ ಬರಲ್ಲ, ತುಂಬಾ ಪೇನ್ ಆಗಿರುತ್ತೆ, ತುಂಬಾ ಪೇನ್, ತುಂಬಾ ಪೇನ್ ಬರುತ್ತೆ. ಅದಕ್ಕೇನ್ ಮಾಡ್ಬೇಕು? ಅದು ಯೂರಿನರಿ ಬ್ಲ್ಯಾಡರ್ ಹೀಟ್ ಆದಾಗ ಹಾಗಾಗತ್ತೆ. ಯೂರಿನರಿ ಬ್ಲ್ಯಾಡರ್ ನೋಡಿ, ಎಡಗೈ ಮಧ್ಯದ ಬೆರಳು ಉಂಗುರ ಬೆರಳಿನ ಕಡೆಗೆ ನೋಡಿ, ಎಡಗೈ ಮಧ್ಯದ ಬೆರಳು ಉಂಗುರ ಬೆರಳಿಗೆ ಈ ಉಗುರಿನ ಬುಡದಲ್ಲಿ ಇಲ್ಲಿ ನಾನು ಪಾಯಿಂಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಪಾಯಿಂಟ್ ಇಲ್ಲಿ ಈ ಉಗುರಿನ ಬುಡದಲ್ಲಿ UB64 ಅಂತ ಹೇಳ್ತಾರೆ, ಯೂರಿನರಿ ಬ್ಲಾಡರ್ ಪಾಯಿಂಟ್. ಅದಕ್ಕೆ ಈ ತರ ಟೇಪಿಗೆ ಒಂದು ಮೆಂತೆ ಕಾಳು ಹಾಕ್ಬಿಟ್ಟು ಇಲ್ಲಿ ಅಂಟಿಸ್ಕೊಳ್ಳಿ. ಇದನ್ನ 10 ನಿಮಿಷ ಹಾಕಬೇಕು, ಜಾಸ್ತಿ ಹೊತ್ತು ಇಟ್ಕೋಬಾರ್ದು. ಇದು ತುಂಬಾ ಸಿಂಗಲ್ ಪಾಯಿಂಟ್ ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ ಇದಕ್ಕೆ. ಇದಕ್ಕೆ 10 ನಿಮಿಷ ಇಟ್ಕೋಬೇಕು, ಇದು ಜಾಸ್ತಿ ಹೊತ್ತು ಇಟ್ಕೋಬಾರ್ದು. ಆಮೇಲೆ ತೆಗೆದ್ಬಿಡಿ ಇದನ್ನ. ಆಮೇಲೆ ಎಡಗೈ ತೋರು ಬೆರಳು ಬುಡಕ್ಕೆ ಮತ್ತೆ ಬಲಗೈ ತೋರು ಬೆರಳು ಬುಡಕ್ಕೆ ಗ್ರೀನ್ ಕಲರನ್ನು ಹಚ್ಚಿ. ಇದನ್ನ ನೀವು 2ರಿಂದ 4 ಗಂಟೆಗಳ ಕಾಲ ಇಟ್ಕೋಬಹುದು. ಇದನ್ನ ಮಾತ್ರ ಕೇವಲ 10 ನಿಮಿಷ ಇಟ್ಕೊಂಡ್ರೆ ಸಾಕು. ಈ ಮೆಂತೆಕಾಳು ಹಚ್ಚಿದ್ದೇನೆ UB64ಗೆ ಮೆಂತೆಕಾಳು ಹಚ್ಚಿದ್ದು 10 ನಿಮಿಷ ಇಟ್ಕೊಂಡ್ರೆ ಸಾಕು. ಇನ್ನೊಂದು ಪಾಯಿಂಟ್ ಯಾವ್ದಿದೆ ಅಂತಂದ್ರೆ, ಈ ಎರಡು ನೋಡಿ, ಈ ಬೆರಳು ಮತ್ತು ಈ ಹೆಬ್ಬೆರಳು ಇಲ್ಲಿ ಕೂಡುವ ಜಾಗದಲ್ಲಿ ಇಲ್ಲೊಂದು ಗುಳಿ ಬರುತ್ತೆ ನೋಡಿ, ಈ ತರ ಹೀಗೆ ಮಾಡಿದಾಗ ನಿಮ್ಗೆ ಗುಳಿ ಸಿಗುತ್ತೆ. ಇದನ್ನ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಹೀಗೆ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ. ಹೀಗೆ ಮಾಡ್ಕೊಂಡಾಗ ಹೀಗೆ ಮಾಡ್ಕೊಂಡು ಹೀಗೆ ಇದನ್ನ ಚೆನ್ನಾಗಿ ಪ್ರೆಸ್ ಮಾಡಿ ಒಂದು 15-20 ಸಲ, ದಿನಕ್ಕೊಂದು 2-3 ಸಲ ಪ್ರೆಸ್ ಮಾಡಿ. ಇಲ್ಲಿ ನೋವು ಇದೆ ಅಂತ ನೋವು ಆಗುತ್ತೆ ನಿಮ್ಗೆ. ಈ ಸಯಾಟಿಕ ನೋವು ಇದ್ದಾಗ ಇಲ್ಲಿ ಪ್ರೆಸ್ ಮಾಡಿದ್ರೆ ನೋವು ಆಗುತ್ತೆ. ಇಲ್ಲಿ ಪ್ರೆಸ್ ಮಾಡಿ ಚೆನ್ನಾಗಿ ಒಂದು 20-30 ಸಲ ಪ್ರೆಸ್ ಮಾಡಿ, ದಿನಕ್ಕೊಂದೆರಡು ಸಲ ಪ್ರೆಸ್ ಮಾಡಿ. ಒಂದು ದಿವಸ ಅಥವಾ 2 ದಿವಸದಲ್ಲಿ ನಿಮಗೆ ಸಯಾಟಿಕ ಪೇನ್ ವಾಸಿ ಆಗುತ್ತೆ. ಇದು ಸ್ವತಃ ನಾನು ಅನುಭವಿಸಿ ಇದರಿಂದ ರಿಸಲ್ಟ್ ಪಡ್ಕೊಂಡಿದ್ದು.
ನನಗೆ ಕಾಲು ನಡೆಯಲಿಕ್ಕೆ ಬರ್ತಾ ಇರಲಿಲ್ಲ. ಸಯಾಟಿಕ ಪೇನ್ ಆಗಿ ನಾನು ಕುಂಟ್ಕೊಂಡು ನಡೀತಾ ಇದ್ದೆ. ಅಷ್ಟು ಸಿವಿಯರ್ ಪೇನ್ ಆಗಿತ್ತು. ಇದನ್ನು ಉಪಯೋಗಿಸಿದ ಮೇಲೆ ಯಾವುದೇ ಒಂದೇ ಒಂದು ಮಾತ್ರೆನೂ ಕೂಡ ತಗೊಳ್ದೆ ಈ ಟ್ರೀಟ್ಮೆಂಟ್ಗಳಿಂದನೇ ನನ್ನ ಸಯಾಟಿಕ ಪೇನನ್ನು ವಾಸಿ ಮಾಡ್ಕೊಂಡಿದ್ದೀನಿ. ಕೆಲವರಂತೂ 6 ತಿಂಗಳು, ವರ್ಷಗಟ್ಟಲೆ ಇದನ್ನು ಅನುಭವಿಸ್ತಾ ಇರ್ತಾರೆ. ಎಷ್ಟು ತೈಲ ಹಾಕಿ, ಎಷ್ಟು ಎಕ್ಸಸೈಸ್, ನಾವು ನಾನಾ ನಮೂನಿ ಎಕ್ಸಸೈಸ್ಗಳಿವೆ, ಎಕ್ಸಸೈಸ್ ಎಲ್ಲ ಹೇಳ್ಕೊಡ್ತಾರೆ, ವಾಸಿ ಆಗುತ್ತೆ. ಅದರಿಂದನೂ ಅದನ್ನು ಕಂಟಿನ್ಯೂಸ್ ಮಾಡಿದ್ರೆ ವಾಸಿ ಆಗುತ್ತೆ. ಇದು ಬಹಳ ಬೇಗ ವಾಸಿ ಆಗುತ್ತೆ. ಇದು ಸ್ವತಃ ನನಗೆ ಆಗಿತ್ತು. ನಾನು ಇದನ್ನ ಉಪಯೋಗಿಸಿ ಇದರಿಂದ ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಂಡಿದ್ದೇನೆ. ಅದನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ನಿಮ್ಗೆ ಯಾರಿಗಾದ್ರೂ ಆಗಿದ್ದಿದ್ರೆ ಇದನ್ನ ಉಪಯೋಗಿಸಿ, ಈ ವಿಧಾನವನ್ನು ಅನುಸರಿಸಿ ನಿಮ್ಮ ಸಯಾಟಿಕ ನೋವನ್ನು ವಾಸಿ ಮಾಡ್ಕೊಳ್ಳಿ. ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.